ಅಲ್ಲಿ ಚೆನ್ನಾಗಿ ಎ ಸಿ ರೂಮ್ ಮಾತಾಡ್ಬೋದಿತ್ತು ಇರ್ಲಿ ಹೇಳಿ ಮಾಡಿದ್ದಾರೆ ಅಲ್ಲ ಹೇಳ್ತೀರಾ ಅಂತ ಕೇಳಿದೆ ನಿಮ್ಮ ಮನಸ್ಸಿನೊಳಗಿದೆಯಲ್ಲ ಅದನ್ನ ಗೌಪ್ಯವಾಗಿ ಇಟ್ಟಿದ್ದೀರಲ್ಲ ಅದು ಮನಲ್ಲಿ ಇದೆಯಾ ಅದನ್ನು ದಯವಿಟ್ಟು ಹೇಳಿ ಅಂದೆ ಲೂಟಿ ಅಲ್ವಾ ಅದು ನಾವು ನಮ್ಮ ದೇಶದಲ್ಲಿ ಅರ್ಥ ಮಾಡ್ಕೋಬೇಕು ಈಗ ಎಲೆಕ್ಟ್ರಲ್ ಬಾಂಡ್ಸನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಅದನ್ನು ಯಾಕೆ ನೀವು ಒಂದು ರೂಲ್ ತಂದು ಗೌಪ್ಯವಾಗಿಟ್ಟ್ರಿ ಯಾರ್ಯಾರಿಂದ ತಗೊಂಡ್ರಿ ನೋಡಿ ಈ ದೇಶದಲ್ಲಿ ಒಬ್ಬ ಪ್ರಧಾನಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಎಷ್ಟು ಚೆನ್ನಾಗಿ ಸುಳ್ಳು ಹೇಳ್ತಿದ್ದಾರೆ ನೋಡಿ ಗೃಹ ಮಂತ್ರಿಗಳು ಹೇಳ್ತಿದ್ದಾರೆ ನಾವು ಆರು ಸಾವಿರ ಕೋಟಿ ತೊಗೊಂಡಿದ್ದೀವಿ ಆದರೆ ನಮಗೆ ಮುನ್ನೂರು ಮೂವತ್ತು ಎಂ ಪಿಗಳಿದ್ದಾರೆ ಅದನ್ನು ಹಂಚ್ಕೊಂಡ್ರೆ ಕಮ್ಮಿ ಆಗುತ್ತೆ ಕೆಲವು ಕಮ್ಮಿ ಇರೋ ಎಂ ಪಿಗಳು ಸಾವಿರ ಕೋಟಿ ತಗೊಂಡಿದ್ದಾರೆ ಅಂದರೆ ಹೇಗೆ ಅಂದರೆ ಒಂದು ಬ್ಯಾಂಕನ್ನ ಇಬ್ಬರು ಕೊಳ್ಳೆ ಹೊಡಿತಾರೆ ಒಂದು ಹತ್ತು ಜನರ ತಂಡ ಇನ್ನೊಂದು ಇಬ್ಬರು ತಂಡ ಇಬ್ಬರು ಹತ್ತು ಹತ್ತು ವರ್ಷ ಕೊಳ್ಳೆ ಹೊಡೆದ ಮೇಲೆ ಸಿಕ್ಕಾಕಂಡ್ರೆ ನಾವು ಹತ್ತು ಜನ ಕೊಳ್ಳೆ ಹೊಡೆದ್ವಿ ನಮ್ಮ ಶಿಕ್ಷೆ ಕಮ್ಮಿ ಆಗಬೇಕು ಯಾಕೆ ಅಂದರೆ ನಾವು ಹತ್ತು ಜನ ಹಂಚ್ಕೊಂಡ್ರೆ ನಮಗೆ ಒಂದೊಂದು ಕೋಟಿನೇ ಬರುತ್ತೆ ಅವರಿಬ್ಬರೇ ಹತ್ತು ಕೋಟಿ ಕೊಡಿದ್ರೆ ಐದು ಹತ್ತು ಕೋಟಿ ಬರುತ್ತೆ ಹಂಗೆ ಲೆಕ್ಕ ಮಾಡೋಕ್ಕಾಗತ್ತೆ ಇವತ್ತು ನೋಡಿ ಇವಾಗ ಗವರ್ನರು ಇವಾಗ ಡಿ ಎಮ್ ಕೆ ಅವರು ಮಿಕ್ದವರೆಲ್ಲ ಒಪ್ಕೊಂಡಿದ್ದಾರೆ ಒಂದು ಲಾಟ್ರಿ ಮಿಸ್ಟರ್ ಮಾರ್ಟಿನ್ ಅಂತ ಏನಿದ್ದಾರೆ ಅವ್ರ ಹತ್ರ ಒಂದಷ್ಟು ಸಾವಿರ ಕೋಟಿ ತೊಗೊಂಡಿದ್ದಾರೆ ಅವರು ಹೇಳ್ತಿದಾರೆ ನಾವು ಇವ್ರ ಹತ್ರ ತೊಗೊಂಡಿದ್ದೀವಿ ಅಂತ ನೀವು ಯಾಕೆ ಹೇಳ್ತಿಲ್ಲ ನೀವು ಹೇಳಬೇಕಲ್ಲ ಯಾರ ಹತ್ರ ಏನು ತೊಗೊಂಡಿದ್ದೀರ ಅದಕ್ಕೆ ನಾವು ಸಿ ಎಸ್ ಬಿ ಐಗೆ ಹೇಳಿ ಅವ್ರ ಪಿನ್ ಕೋಡ್ ಮುಚ್ಚಿಟ್ಟು ಅದನ್ನು ತೆಗೆದ್ರೆ ಹೊರಗೆ ಬರ್ತಿದೆಯಲ್ಲ ಆ್ಯಂಡ್ ಎಲ್ಲವೂ ರೇಡ್ ಆದಮೇಲೆ ಕಲೆಕ್ಟ್ ಮಾಡಿದಿರಿ ಅದಾದಮೇಲೆ ಕಲೆಕ್ಟ್ ಮಾಡಿದಿರಿ ಅಂದರೆ ಒಂದು ಸಾವಿರ ಕೋಟಿ ಲಂಚ ಕೊಡೋ ಒಂದು ಲಾಟ್ರಿ ಕಂಪ್ನಿ ರಾಜ್ಯ ಸರ್ಕಾರ ಆ ಲಾಟ್ರಿಯನ್ನು ಬ್ಯಾನ್ ಮಾಡಬೇಕು ಅಂದರೆ ಆ ಮನವಿ ಏನಿದೆ ಅದ್ರ ಮೇಲೆ ಗೌರ್ನರ್ ಕೂತ್ಕೊಂಡು ಓಪನೇ ಮಾಡಲ್ಲ ಅಂದರೆ ಇವಾಗ ಅದರ ಅರ್ಥ ಆಗ್ತಿದೆಯಲ್ಲ ಅಂದರೆ ನೀವು ಲಾಟ್ರಿ ಹೊರತು ನೀವು ದುಡ್ಡು ತೊಗೊಳ್ತಿರೋದ್ರಿಂದ ಅದನ್ನು ನಿಲ್ಲಿಸ್ತಿದ್ದೀರಿ ಅಂತ ತಾನೆ ಟನಲ್ಗಳು ಒಬ್ಬನ ಐನೂರು ಕೋಟಿ ಲಂಚ ಕೊಡ್ತಿದ್ದಾನೆ ಅಂದರೆ ಅವ್ನಿಗೆ ನೀವು ಒಂದೂವರೆ ಸಾವಿರ ಕೋಟಿ ಎರಡು ಸಾವಿರ ಕೋಟಿ ನೀವು ಕಾಂಟ್ರಾಕ್ಟ್ ಕೊಡ್ತಿದ್ದೀರಿ ಅಂದರೆ ಆ ಕಾಂಟ್ರಾಕ್ಟ್ ನಮ್ಮ ದುಡ್ಡು ಅಲ್ವಾ ಅಲ್ಲ ಹಣ ಬೇಕು ಎಲೆಕ್ಷನ್ಗೆ ಹಣ ಬೇಕು ಅಂತ ದೇಶನ ಕೆಡಿಸಿರೋದು ನೀವೇ ತಾನೇ ಎಲ್ಲರೂ ಎಲೆಕ್ಷನ್ಗೆ ಹಣ ಬೇಕು ಯಾಕೆ ಬೇಕು ನಿಮಗೆ ಹಣ ಅಂದರೆ ಈ ದುಡ್ಡಿನಲ್ಲೇ ನೀವು ಎಮ್ ಎಲ್ ಎಗಳನ್ನ ಎಮ್ ಪಿಗಳನ್ನ ಕೊಂಡ್ಕೊಳ್ತಾ ಇದ್ದೀರಾ ಈ ದುಡ್ಡಿನಲ್ಲೇ ನಿಮ್ಮ ಕಾಸ್ಟ್ಯೂಮ್ಗಳು ಹಾಕೊಳ್ತಾ ಇದ್ದೀರಾ ಈ ದುಡ್ಡಿನಲ್ಲೇ ನೀವು ಪೋಟಿ ಕಟ್ಟಲೆ ಖರ್ಚು ಮಾಡ್ತಾ ಇದ್ದೀರಾ ಓಟರ್ಗಳಿಗೆ ದುಡ್ಡು ಕೊಡ್ತಾ ಇದ್ದೀರಾ ಸೊ ಇದನ್ನು ಪ್ರಶ್ನೆ ಕೇಳಬೇಕು ಅದು ಮನ್ ಕಿ ಹೇಳಿ ಅದ್ರ ಬಗ್ಗೆ ಒಂದು ಉತ್ತರ ಕೊಡೋದಿಲ್ಲ ನೋಡಿ ಅವರು ಬೇರೆಯವರೆಲ್ಲ ಹೇಳ್ತಿದ್ದಾರೆ ಅದನ್ನ ಬಿಟ್ಟು ಬೇರೆ ಎಲ್ಲ ಮಾತಾಡ್ತಾಯಿರ್ತಾರೆ ಸೊ ಇದು ಸುಳ್ಳು ಈ ಥರದ ಸುಳ್ಳುಗಳನ್ನು ನಾವು ಒಬ್ಬ ಪ್ರಜೆಯಾಗಿ ನಾವು ಯಾವ ಪಕ್ಷದವರಲ್ಲ ಯಾರ್ಯಾರು ತೊಗೊಂಡಿದ್ದಾರೆ ಓಪನ್ ಆಗಿ ಹೇಳಿ ಜನರಾಗಿ ಪ್ರಜೆಗಳಾಗಿ ನಮಗೆ ಬೇಕು ಯಾಕಂದರೆ ತೊಗೊಂಡ ಮೇಲೆ ನೀವು ಕೊಡೋ ಕಾಂಟ್ರಾಕ್ಟ್ಗಳು ನಮ್ಮ ದುಡ್ಡು ಬೇರೆ ವೃದ್ಧದಲ್ಲಿ ತೊಗೊಳ್ತಾ ಇದ್ದೀರಾ ಇದು ಇಡೀ ಪ್ರಪಂಚದಲ್ಲಿ ನೋಡೋ ದೊಡ್ಡ ಹಗರಣ ಭ್ರಷ್ಟಾಚಾರ ನಾನು ಹೆಸರು ಹೇಳಲ್ಲ ಅಂದರೆ ಹೆಂಗದು ಒಂದು ಸಮಾನವಾದ ನೆಲೆ ಹೇಗಿದೆ ಈ ಭಾರತ ದೇಶದಲ್ಲಿ ಎಲ್ಲ ಒಂದು ಲಕ್ಷಕ್ಕೂ ಮೇಲೆ ವ್ಯಾಪಾರಿಗಳಿದ್ದಾರೆ ಅದರಲ್ಲಿ ಒಂದು ಸಾವಿರದಷ್ಟು ಇದು ಮಾತ್ರ ಇವ್ರಿಗೆ ದುಡ್ಡು ಕೊಟ್ಟಿದ್ದಾರೆ ಆಮೇಲೆ ನೋಡಿದ್ರೆ ಆ ಕಂಪನಿಗಳಿಗೆ ಬೇರೆ ಬೇರೆ ಕಾಂಟ್ರಾಕ್ಟ್ಗಳು ಬಂದಿದೆ ಅಂದರೆ ನೀವು ದುಡ್ಡು ಇಸ್ಕೊಂಡು ಇನ್ನೊಂದು ಕೊಡೋ ತಾನೆ ಅಥವಾ ಇಡಿ ರೇಡ್ ಮಾಡಿದ ಕಂಪನಿಗಳು ಮಾರನೇ ದಿನ ನೋಡಿದ್ರೆ ಬಾಂಡ್ಗಳು ತೊಗೊಳ್ತಾ ಇದ್ದಾರೆ ಮತ್ತು ಡಿ ಮಾಡಿದ್ರೆ ಮತ್ತೆ ಬಾಂಡ್ ತೊಗೊಳ್ತಾ ಇದ್ದಾರೆ ಏನು ಬಾಂಡ್ ತೊಗೊಳ್ತಾರೆ ಯಾಕೆ ತೊಗೊಳ್ತಿದ್ದಾರೆ ಅವರು ನಿಮಗೆ ಗೊತ್ತಲ್ಲ ಅವರು ಕಳ್ಳರು ಅಂತ ನಾನ್ನೂರೈವತ್ತು ಕೋಟಿ ಹಗರಣ ಆಗಿದೆ ಅವರು ಇಡಿ ರೇಡ್ ಆಗಿದೆ ಅಂದರೆ ಆದರೆ ಮಾರನೇ ದಿನ ಒಂದು ವಾರ ಆದಮೇಲೆ ಅವನೊಂದು ಇನ್ನೂರು ಕೋಟಿ ಬಾಂಡ್ ಕೊಟ್ಟರೆ ನಿಮ್ಗೆ ಓಕೆನಾ ಇದನ್ನೆಲ್ಲ ಯಾಕೆ ಲೆಕ್ಕಾಚಾರ ಹೇಳ್ತಾ ಇಲ್ಲ ಹೇಳಬೇಕಲ್ವ ನೀವು ಒಂದು ರಾಜಕಾರಣ ಪಕ್ಷ ಹೇಗೆ ನಡೆಯುತ್ತೆ ಏನಾಗುತ್ತೆ ಎಲ್ಲರ ಮೇಲೆ ಇಡಿ ನೋಟಿಸ್ ಮಾಡ್ತೀವಿ ನಿಮ್ಮ ಮೇಲೆ ರೈಡ್ ಮಾಡಬಾರ್ದ ಇವಾಗ ನೀವು ದೇಶನ ಮಾರ್ತಾ ಇಲ್ವಾ ನೀವು ದುಡ್ಡು ತೊಗೊಳ್ತಾ ಇಲ್ವಾ ಅದು ಪಾಪದ ಹಣ ಅಂತ ಗೊತ್ತಿಲ್ವಾ ನಿಮಗೆ ಇದನ್ನು ಕೇಳಬೇಕೋ ಬೇಡುವ ಅದಕ್ಕೆ ನಿಮ್ಮ ಮನ್ ಕಿ ಬಾತ್ನಲ್ಲಿ ಅದನ್ನು ಹೇಳಿ ಮನಸ್ಸಿನ ಮಾತನ್ನು ಹೇಳ್ತಿರಲ್ಲ ಅದನ್ನು ಹೇಳಿ ಅಂತ ಅಂದರೆ ನೋಡಿ ದೇಶದಲ್ಲಿ ಒಂದಷ್ಟು ವ್ಯಂಗ್ಯವಾಗಿ ಕೆಲವು ಪ್ರಶ್ನೆಗಳನ್ನು ಕೇಳಬೇಕಾಗತ್ತೆ ನಾವು ಹಾಗಾಗಿ ಆ ಪ್ರಶ್ನೆಯನ್ನು ಕೇಳಿದೆ ಈ ಸಲಕ್ಷನ್ ನಾನು ಈ ಸಲದ ಎಲೆಕ್ಷನಲ್ಲಿ ಸ್ಪರ್ಧೆ ಮಾಡೋದು ಯಾಕಂದರೆ ಒಂದು ಸಲ ಏನು ಅಂತ ನೋಡಿ ಆಯಿತು ನನಗೆ ಜನರ ಮಧ್ಯೆ ಇದ್ದು ಯಾವ ಪಕ್ಷಕ್ಕೂ ಸೇರದೆ ಜನರ ಪಕ್ಷವಾಗಿರಬೇಕು ಯಾಕಂದರೆ ಭಾರತ ದೇಶದ ಪ್ರಜಾಪ್ರಭುತ್ವದಲ್ಲಿ ಸಾಕಷ್ಟು ರಾಜಕೀಯ ಪಕ್ಷಗಳಿವೆ ಅದಕ್ಕೆ ಕಾರ್ಯಕರ್ತರಿದ್ದಾರೆ ಆದರೆ ಸಾಮಾನ್ಯ ಜನ ಯಾವ ಪಕ್ಷದವರು ಅಲ್ಲ ಐದು ವರ್ಷಕ್ಕೊಂದ್ಸಲ ಅವರ ದುಡ್ಡನ್ನು ಇಟ್ಕೊಂಡು ಅವರು ಕೆಲಸ ಮಾಡಿದರೆ ಅವ್ರನ್ನ ಇಟ್ಟರೆ ಇಲ್ಲಾಂದರೆ ಇಳಿಸ್ತಾರೆ ಹಾಗಾಗಿ ಜನರ ಧ್ವನಿಯಾಗಿರೋದು ಮುಖ್ಯ ಅನ್ನೋ ಕಾರಣಕ್ಕೆ ನನ್ನ ರಾಜಕಾರಣ ಈಗ ಜನರ ಪರವಾಗಿ ರಾಜಕಾರಣದಲ್ಲಿ ಇದ್ದೇನೆ ರಾಜಕೀಯವಾಗಿ ಪ್ರಶ್ನಿಸ್ತೇನೆ ಅದರ ಚಿಂತನೆಗಳನ್ನು ಮಂಡಿಸ್ತೇನೆ ನನ್ನದು ಮಂಡಿಸುವುದಷ್ಟೇ ಈ ಥರದ ಪ್ರಶ್ನೆಗಳು ಯಾರು ಆಳುತ್ತಿದ್ದಾರೋ ಅವರನ್ನು ಕೇಳಲೇಬೇಕು ನಾವು ಅದು ನಮ್ಮ ಹಕ್ಕು ಕೇಳಿದ್ದಕ್ಕೆ ನೀವು ಉತ್ತರ ಕೊಡದೆ ನೀನು ಯಾರು ಕೇಳೋದಕ್ಕೆ ನೀನಲ್ಲಿಂದ ಹೋಗು ಅಂದರೆ ಹಂಗಾಗಲ್ಲ ಯಾಕಂದರೆ ಎಲ್ಲರೂ ಟ್ಯಾಕ್ಸ್ ಕಟ್ತೇವೆ ಇದು ನಮ್ಮ ದೇಶ ನಮ್ಮ ದೇಶದ ಮೇಲಿನ ಪ್ರೀತಿಗೋಸ್ಕರ ನಮ್ಮ ಸಮಾಜದ ಮೇಲಿರೋ ಪ್ರೀತಿಗೋಸ್ಕರ ಯಾಕಂದರೆ ಇದೇ ಸಮಾಜದಲ್ಲಿ ನಾವು ಬದುಕಬೇಕು ಅಲ್ವಾ ಆಗ ಎಲ್ಲರ ಪರವಾಗಿ ಪ್ಲಸ್ ಕಲಾವಿದನಾದ ಮೇಲೆ ಎಲ್ಲ ಧರ್ಮದ ಎಲ್ಲ ಭಾಷೆಯ ಎಲ್ಲ ಜನರು ಸೇರಿ ತೋರಿಸಿರೋ ಪ್ರೀತಿ ನನಗೊಂದು ವೇದಿಕೆ ಕೊಟ್ಟ ಮೇಲೆ ನಾನು ಎಲ್ಲರ ಪರವಾಗಿ ಆಳುವವ್ರನ್ನ ಪ್ರಶ್ನೆ ಮಾಡಿ ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಅದರಲ್ಲೂ ಮೈಸೂರು ಮೈಸೂರಿಗೆ ರಾಜವಂಚಸ್ಥರಲ್ಲೇ ಬಿಜೆಪಿ ಕಣಕ್ಕಿಳಿಸಿದೆ ಅದನ್ನು ಹೇಗೆ ನೋಡ್ತೀನಿ ಅದನ್ನು ಹೇಗೆ ನೋಡ್ತೀನಿ ಅಂದರೆ ನಾವು ಭಾರತ ದೇಶದಲ್ಲಿ ಪ್ರಜೆಗಳೇನು ಮಾಡಬೇಕು ಅಂದರೆ ಯಾವ ಯಾವ ಪಕ್ಷ ಇರ್ತದೆ ಬಿ ಜೆ ಪಿಯಲ್ಲಿ ಒಂದು ಒಳ್ಳೆ ಅಭ್ಯರ್ಥಿ ಇದ್ದರೆ ನಿಮ್ಮ ಅಭ್ಯರ್ಥಿಯನ್ನು ನೋಡಿ ನಿಮ್ಮ ನಿಯೋಜಕ ವರ್ಗವನ್ನು ಪ್ರತಿನಿಧಿಸುವ ಅಭ್ಯರ್ಥಿ ಯಾರು ಪಕ್ಷಗಳನ್ನು ನೋಡಿ ಓಟ್ ಮಾಡಬೇಡಿ ಯಾಕಂದರೆ ಪ್ರಜಾಪ್ರಭುತ್ವ ನಿಂತಿರೋದೇ ಅದರ ಮೇಲೆ ನಿನ್ನ ನಿನ್ನ ನಿಯೋಜಕ ವರ್ಗದ ಪ್ರತಿನಿಧಿಯನ್ನು ನಿನಗೆ ಕೆಲಸ ಮಾಡ್ತಾನ ನಿನಗೆ ಸಿಗ್ತಾನೆ ಈ ಅಭ್ಯರ್ಥಿಗಿಂತ ಅವನು ಯಾವ ಪಕ್ಷದಾದರೆ ನಿಮಗೇನು ನೀನು ಈ ಮಾತುಗಳನ್ನು ಕೊಡ್ತಾ ನಿಮ್ಮನ್ನು ನಿಮ್ಮ ನಿಮ್ಮ ಜೊತೆ ಮಾತಾಡೋರು ಸಿಗಬೇಕು ಆ ನಿರ್ಧಾರವನ್ನು ತಗೊಳ್ಳಿ ಬಟ್ ಈ ಮಾತನ್ನು ಈ ಒಂದು ಪ್ರಜ್ಞೆಯನ್ನು ಮಾತ್ರ ನಾವು ಬೆಳೆಸ್ತಾ ಹೋಗಬೇಕು ದಯವಿಟ್ಟು ಪಕ್ಷಗಳನ್ನು ನೋಡಬೇಡಿ ನೀವು ನಿಮ್ಮ ಅಭ್ಯರ್ಥಿಯನ್ನು ನಿಮ್ಮ ಭಾಷೆಯನ್ನು ನಿಮ್ಮ ಊರನ್ನು ನಿಮ್ಮನ್ನು ನಿಮಗೆ ಸಿಗುವವನನ್ನು ನಿಮ್ಮ ಕಷ್ಟಗಳ ಬಗ್ಗೆ ಪ್ರಖರವಾದ ಕ್ಲಿಯರ್ ಆದ ವಯಸ್ಸಾಗ ವಿಚಾರಗಳನ್ನು ಉಳ್ಳೋರನ್ನ ಪ್ರಶ್ನೆ ಮಾಡಿ ಆಮೇಲೆ ಓಟ್ ಹಾಕಿ ಅಂತ ಹೇಳ್ತೀನಿ ಸಿಕ್ಕಕ್ಕೆ ಸಾಧ್ಯತೆ ರೀ ನೀವು ಡಿಸೈಡ್ ಮಾಡಕ್ಕೆ ಶುರು ಮಾಡಿದ್ರೆ ಇಂಥ ಓಹೋ ಇವ್ರು ಪ್ರಶ್ನೆ ಕೇಳ್ತಾರೆ ನಾವು ನಿಂತ್ಕೊಂಡ್ರೆ ಏನು ನಮ್ಮನ್ನು ಕತ್ತಿನ ಪಟ್ಟಿ ಹಿಡ್ಕೊಳ್ತಾರೆ ಅಂದರೆ ಇಲ್ಲಲ್ಲ ಅವರು ನಾವು ಆ ನಮ್ಮ ಬಲ ನಡೀ ಪ್ರಜಾಪ್ರಭುತ್ವದಲ್ಲಿ ಬಲ ಅನ್ನೋದು ಆಡಳಿತ ಮಾಡೋರದಲ್ಲ ಅವರಿಗೆ ಆಡಳಿತ ಕೊಟ್ಟ ನಮ್ಮದು ಆದರೆ ಇವರು ಉಲ್ಟಾ ಮಾಡಿಟ್ಟಿದ್ದಾರೆ ಅದನ್ನು ಸೊ ನೀವು ನಿಮ್ಮ ಬಲವನ್ನು ಈಗ ನೀವು ಐದು ವರ್ಷಕ್ಕೆ ಸಲ ಒಂದು ಸಲ ಬರುತ್ತೆ ಯಾರೋ ಹೇಳಿದ್ದು ವಾಟ್ಸಪ್ ಯೂನಿವರ್ಸಿಟಿಗಳು ಅವ್ರಿಗೆ ನಾವು ಫ್ಯಾನ್ಸು ಫ್ಯಾನ್ಸ್ ಎಲ್ಲ ನಡೆಯಲ್ಲ ದೇಶದ ಬಗ್ಗೆ ಯೋಚನೆ ಮಾಡಿ ಮಕ್ಕಳ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಯುವಕರ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಬೆಲೆಗಳ ಬಗ್ಗೆ ಯೋಚನೆ ಮಾಡಿ ಯಾರನ್ನ ಇಳಿಸ್ಬೇಕು ಮೊದಲು ನಿರ್ಧಾರ ಮಾಡಿ ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಒಂದು ಹೇಳ್ತೀನಿ ಕೇಳಿ ವಿರೋಧ ಪಕ್ಷಗಳಿಗೆಲ್ಲ ಆಳೋ ಪಕ್ಷ ಸೋಲುತ್ತೆ ವಿರೋಧ ಪಕ್ಷದವ್ರಿಗೆಲ್ಲ ವಿರೋಧ ಪಕ್ಷದವ್ರು ಆಳೋ ಪಕ್ಷ ಮತ್ತು ಅವ್ರು ಸೋಲುತ್ತೆ ಅಂದರೆ ಕೆಲಸ ಮಾಡ್ತಿದ್ದವ್ರನ್ನ ಸೋಲಿಸಬೇಕು ಇಳಿಸ್ಬಿಟ್ಟು ಪ್ರಯತ್ನ ಮಾಡಬೇಕು ಅವ್ರು ಬಿಟ್ಟರೆ ಇವ್ರು ಯಾರು ಅಂತ ಕೂತ್ಕೊಂಡು ಕ್ರಿಕೆಟ್ ಮ್ಯಾಚ್ ಅಲ್ಲ ಇದು ಅಲ್ವೇ ಹಾಗೆ ಈಗ ಸಮೀಕ್ಷೆಗಳು ಈಗೆಲ್ಲ ಜಾಸ್ತಿ ಎಲ್ಲ ಸಮೀಕ್ಷೆಗಳು ಅದರಲ್ಲಿ ಬಿಜೆಪಿ ಈ ಬಾರಿ ಕೂಡ ಎಲ್ಲವೂ ವ್ಯಾಪಾರ ರೀ ಮನುಷ್ಯನ ಮತದಾನನ ಮನಸ್ಸಿನ ಆಳಕ್ಕೆ ಏನು ಹೇಳ್ತೀರಿ ಸಮೀಕ್ಷೆ ಸಮೀಕ್ಷೆ ಆ ಸಮೀಕ್ಷೆ ಮಾಡೋದು ಅದೊಂದು ವ್ಯಾಪಾರ ಆಗಿದೆ ಇವಾಗ ಅವರು ದುಡ್ಡು ಕೊಟ್ಟು ಮಾಡಿಸ್ತಾರೋ ಯಾರನ್ನೂ ನಂಬೋ ಪರಿಸ್ಥಿತಿಲಿಲ್ವಲ್ಲ ಇವತ್ತು ಪತ್ರಿಕೆಗಳನ್ನು ನೋಡಿ ಒಂದು ಪತ್ರಿಕೆ ಓಪನ್ ಮಾಡಿದ್ರೆ ಅದು ಯಾವ ಪಕ್ಷದ್ದು ಅಂತ ಗೊತ್ತಾಗುತ್ತೆ ಅಂದರೆ ಅಷ್ಟರ ಮಟ್ಟಿಗೆ ನಮ್ಮನ್ನು ಮಂಗ ಮಾಡಿದ್ದಾರೆ ಅವರು ಹಾಗೆ ಮಂಗ ಆಗೋದ್ರಲ್ಲಿ ಅರ್ಥ ಇಲ್ಲ ಇಲ್ಲದಿದ್ರೆ ಕಳ್ಕೊಳ್ದು ದುಡಿ ನೀವು ಸರಿಯಾದ ಪ್ರತಿನಿಧಿಯನ್ನು ಆರಿಸಿದ್ರೆ ಗೆಲ್ಲೋದು ನೀವು ಆರಿಸಿದ್ರೆ ಸೋಲೋದು ನೀವು ನಮ್ಮ ಸೋಲು ನಮ್ಮ ಗೆಲುವಿನ ನಮ್ಮ ದೇಶದ ನಮ್ಮ ಪ್ರಜೆಗಳ ಸೋಲು ಗೆಲುವಿನ ಪ್ರಶ್ನೆಯೇ ಹೊರತು ಅವರುಗಳು ಐದು ವರ್ಷಕ್ಕೊಂದು ಸಲ ಬಂದರೆ ಅವರು ಪರ್ಮನೆಂಟ್ ಅಲ್ಲ ಅವರು ಈ ಸಮೀಕ್ಷೆಗಳನ್ನು ನಂಬಿಡಿ ನಿಮಗೆ ಅಂತ ಒಂದು ವಿಚಾರ ಇರುತ್ತಲ್ಲ ನೀವು ನೋಡ್ತಿದ್ದೀರಲ್ಲ ಕಣ್ಣು ಮುಂದೆ ಅದನ್ನು ನೋಡಿ ಅದರ ಬಗ್ಗೆ ಚರ್ಚೆ ಮಾಡಿ ಒಳಗೊಳಗೆ ಮಾತಾಡ್ಕೊಳ್ಳಿ ಗೌಪ್ಯವಾಗಿ ನಿಮ್ಮ ಓಟನ್ನು ಹಾಕಿ ಅಷ್ಟೇ ಅಲ್ಲಲ್ಲ ಕರೆಯೋರ್ಗೇನು ಕಮ್ಮಿ ಇಲ್ಲ ನಾನು ಹಾಗೆ ಮಾರ್ಕೊಳ್ಬಾರ್ದಲ್ವಾ ಯಾಕಂದರೆ ಇವತ್ತು ಪ್ರಕಾಶ್ ಅವರು ಎಲ್ಲರ ಬಗ್ಗೆ ಯಾವುದೇ ಆಡಳಿತ ಪಕ್ಷ ಆದರೂ ಪ್ರಶ್ನೆ ಮಾಡ್ತಾರೆ ಅಂತ ಒಂದು ಗೌರವ ಇದೆ ಇದು ಇವರು ದುಡ್ಡಿಂದೆಲ್ಲ ಕೊಂಡ್ಕೊಳ್ಳೋಕ್ಕಾಗೋ ವಿಷಯ ಅಲ್ಲ ಮತ್ತು ನನ್ನ ಮನಸ್ಸಾಕ್ಷಿ ಅದಕ್ಕೆ ಒಪ್ಕೊಳ್ಳಲ್ಲ ಇಲ್ಲಿದ್ರೆ ಯಾವುದಾದ್ರು ಒಂದು ಪಕ್ಷ ಸಿರೋದು ಎಷ್ಟೊತ್ತು ಕ್ಯಾಂಪೇನಿಗೆ ಕೂಡ ಹೋಗಬಾರ್ದಲ್ವ ನಮ್ಮದೇನಿದ್ರು ನಮ್ಮ ಬೇರೆ ಬೇರೆ ವೇದಿಕೆಗಳು ಇದು ನನಗೊಂದು ಸ್ಥಾನ ಕೊಟ್ಟಿದ್ದೀರಿ ಮಾಧ್ಯಮದವ್ರು ಬರ್ತೀರಿ ಮಾಧ್ಯಮದವ್ರ ಮೂಲಕ ನೀವು ಯಾವ ಪಕ್ಷಕ್ಕೆ ಓಟ್ ಅಂತ ನಾನು ಹೇಳಲ್ಲ ಆಗೋದನ್ನು ಹೇಳ್ತಾ ಹೋಗ್ಬೇಕು ನಾವು ನನಗೆ ಜನಬಲ ಜನಪಕ್ಷ ಜನರ ಪಕ್ಷನೋ ಹಾಗೇ ಇರಬೇಕು ನಾವು ಯಾವ ಪಕ್ಷದವ್ರು ಆದರೂ ನಮ್ಮನ್ನು ಉಪಯೋಗಿಸ್ಕೊಂಡು ಹೋಗ್ತಾರೆ ನೀವಿರೋ ಎಲ್ಲ ದೊಡ್ಡ ದೊಡ್ಡ ಪಕ್ಷ ನೋಡಿ ಇಲ್ಲಿರೋರೇ ಅಲ್ಲಿ ಅಲ್ಲಿರೋರೆ ಇಲ್ಲಿ ಇವನು ಬಿಲ್ಡಿಂಗ್ನಲ್ಲಿ ಅವ್ನು ಬಾರಿದೆ ಅಲ್ವಾ ಅವನದು ಕಲ್ಯಾಣ ಮಂಟಪದಲ್ಲಿ ಇವ್ನ ಬಿಸಿ ಮಾಡ್ತಿದ್ದಾರೆ ನಮಗೆ ಕಾಣಿಸ್ತಾ ಇದೆ ಇದೆಲ್ಲ ಇವಾಗ ಇವತ್ತು ರೇಡ್ ಮಾಡಿರ್ತಾರೆ ವಿರೋಧ ಪಕ್ಷದವ್ರನ್ನ ನಾಳೆ ಬಂದ ತಕ್ಷಣ ಕ್ಲೀನು ಅದು ಹೆಂಗಾಗುತ್ತೆ ಮತ್ತು ಮೋದಿಯವ್ರನ್ನ ಮತ್ತು ಮಹಾಪ್ರಭುಗಳು ಅಂತ ಕರಿತೀನಿ ಯಾಕಂದರೆ ಅವ್ರನ್ನ ಹೆಸರು ಕರೆದ್ರೆ ಬೇಜಾರಾಗ್ತಿದ್ರಿ ಅಂತ ಮಹಾಪ್ರಭುಗಳು ಕೂಡ ಹೇಳಬೇಕು ನಿಮ್ಮನ್ನು ಯಾಕೆ ಪ್ರಶ್ನೆ ಅಂದರೆ ನೀವು ಭ್ರಷ್ಟಾಚಾರ ಇಲ್ಲ ನಾ ಖಾವೂಂಗ ನಾ ಖಾನೆ ದೂಂಗ ನಾನು ಮೋಸ ಮಾಡಲ್ಲ ಅಂತ ಹೇಳಿದ್ರೆ ಬಟ್ ನಿಮ್ಮಲ್ಲಿ ನಡೀತಿದ್ದಿಲ್ಲ ಅದಕ್ಕೆ ಉತ್ತರ ಕೊಡಿ ನೀವು ಅವ್ರ ಥರ ಆದರೆ ಹೇಗೆ ಆದಮೇಲೆ ನೀವು ಸರಿ ಇಲ್ಲ ಅಂತ ಅರ್ಥ ಅಲ್ವೇ ನಮ್ಮ ನಮ್ಮ ನಮಗೇನಿದೆ ನಮಗೇನು ಮಾವನ ಮಗನೇ ಸೊಸೆ ಕೊಟ್ಟವರು ನಮ್ಗೆ ಹಂಗೇನು ಇಲ್ವಲ್ಲ ನಮಗೆ ನಮ್ಮ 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 ಕಷ್ಟಗಳನ್ನು ನಮ್ಮ ಸಂಕಷ್ಟಗಳನ್ನು ಪರಿಹರಿಸಿದ್ರೆ ನಿಮ್ಮನ್ನು ನಾವು ಪ್ರಶ್ನೆ ಮಾಡಿ ಮಾಡ್ತೀವಿ ಯಾರೂ ದೇವರಲ್ಲ ಇಲ್ಲಿ ಅಲ್ವಾ ಸರಿ ಎಲ್ಲರೂ ಮಾತಾಡ್ತಾ ಇದ್ದಾರೆ ಈ ಸರ್ಕಾರದ ವಿರುದ್ಧ ಫೋರ್ ಟ್ವೆಂಟಿಗಳು ಯಾವಾಗಲೂ ನಾವು ಫೋರ್ ಹಂಡ್ರೆಡ್ ಅಂತಿರ್ತಾರೆ ಅಂತಲೇ ಹೇಳಬೇಕು ಅಲ್ಲ ಏನು ಅದೊಂದು ಅಹಂಕಾರ ಅಲ್ವ ನಾನು ನಾನ್ನೂರು ತಗೊಂಡು ನೀವು ಯಾರು ರೀ ತೊಗೊಳಕ್ಕೆ ಜನ ಕೊಡ್ತೀವಿ ಬಿಡಿ ಯಾಕೆ ಪ್ರಜಾಪ್ರಭುತ್ವ ಯಾಕೆ ಗೌಪ್ಯವಾದ ಓಟು ಜನರ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಅದಕ್ಕೆ ಮುಂಚೆ ನಾನು ನಾನ್ನೂರು ಯಾರನ್ನ ಹೆದರ್ಸ್ತಿದಿರಿ ಹೀಗೆ ಬೆಂಗಾಲ್ನಲ್ಲಿ ಹೇಳಿದ್ರಿ ಆಯಿತಾ ಹೀಗೆ ಕರ್ನಾಟಕದಲ್ಲಿ ಹೇಳಿದ್ರಿ ಆಯಿತಾ ಹೀಗೆ ತಮಿಳ್ನಾಡಿನಲ್ಲಿ ಹೇಳಿದ್ರಿ ಆಯ್ತಾ ಆಗ್ತಾ ಇಲ್ಲ ಅಲ್ವಾ ಅದು ಸುಮ್ಮನೆ ಒಂದು ಈ ಪಿ ಆರ್ ಏಜೆನ್ಸಿಗಳಾಗ್ಬಿಟ್ಟಿದೆ ಸುಮ್ಮನೆ ನಾನು ಹೇಳ್ತಿದ್ದೀವಿ ನಾವು ಹೆಂಗೆ ಮಾಡ್ತಿದ್ದೀವಿ ಅಂದರೆ ನಿಮ್ಗೆ ಏನು ಧೈರ್ಯ ಇಷ್ಟು ಸಾವಿರ ಕೊಟ್ಟಿದೆ ಅನ್ನೋ ಧೈರ್ಯನ ಜನರನ್ನು ಕೊಂಡ್ಕೊಂಡ್ಬಿಡ್ತೀವಿ ಅನ್ನೋ ಧೈರ್ಯನ ದೇಶ ಬಿಟ್ಟು ದೇವಸ್ಥಾನಗಳು ಕೂತ್ಕೊಂಡು ಧರ್ಮವನ್ನು ದುರುಪಯೋಗ ಗೆದ್ದು ಬಿಡ್ತೀವಿ ಅನ್ನೋ ದೇಹನ ಅಲ್ಲವೇ ಅದನ್ನು ನಾವು ಅಹಂಕಾರವಾಗಿ ನೋಡ್ಬೇಕು ಅಂದರೆ ನಾನು ಇನ್ನೂ ಓಟೆ ಹಾಕಿಲ್ಲ ಅದಕ್ಕೆ ಮುಂಚೆ ನೀನು ಹೆಂಗಪ್ಪ ಹೇಳ್ತೇವೆ ನಾನು ಅಂತ ಅದು ಸುಮ್ಮನೆ ಒಂದು ಇಮೇಜ್ ಕ್ರಿಯೇಟ್ ಮಾಡಲಿಕ್ಕೆ ಹೊರತು ಆ ಥರ ಎಲ್ಲ ಆಗೋಲ್ಲ ರಾಮಜನ್ಮಭೂಮಿ ಮತ್ತೆ ಅವ್ರ ಪರಿವಾರ ಏನು ಅಂತ ಗೊತ್ತಾಯ್ತಲ್ಲ ಲಾಟ್ರಿ ಮಾಡೋ ಮಾರ್ಟಿನ್ ಪರಿವಾರ ಅವ್ರು ಯಾವುದೋ ಒಂದು ಫಾರ್ಮಾ ಕಂಪನಿ ಪರಿವಾರ ಅದಾನಿ ಪರಿವಾರ ರೇಪ್ ಮಾಡೋ ಬ್ರಿಜ್ ಭೂಷಣ ಅವರಲ್ಲೇ ಇದ್ದಾನೆ ಅವ್ರನ್ನ ನಿರ್ಸೋ ಜವಾಬ್ದಾರಿ ಇಲ್ಲ ಅವ್ರಿಗೆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡೋದಿಲ್ಲ ಮಣಿಪುರ ಬಗ್ಗೆ ಆದರೆ ಮಹಿಳಾ ದಿನದಂದು ನೂರು ರೂಪಾಯಿ ಕಮ್ಮಿ ಮಾಡ್ತಾರಂತೆ ಇದು ಒಳ್ಳೆ ಕಥೆ ಆಯ್ತಲ್ಲ ರೀ ಅಂದರೆ ನಿಮ್ಮ ಮಾತಾಡ್ತಿರೋದೇನೋ ಎರಡು ಎರಡು ರೂಪಾಯಿ ಪೆಟ್ರೋಲ್ ಕಮ್ಮಿ ಮಾಡೋದು ರೀ ಹನ್ನೆರಡು ಸಾವಿರ ಕೋಟಿ ಆರು ಸಾವಿರ ಕೋಟಿ ಎಂಟು ಸಾವಿರ ಕೋಟಿ ನಮ್ಗೆ ಎಷ್ಟು ಸೊನ್ನೆ ಹಾಕಬೇಕು ಅಂತ ಗೊತ್ತಿಲ್ಲ ಯಾಕೆ ತೊಗೊಂಡ್ರಿ ಏನಕ್ಕೆ ತೊಗೊಂಡ್ರಿ ದೇಶರ ಉದ್ದಾನ ಮಾಡಿದ್ರೆ ಆರು ಕೋಟಿ ನೋಡಿ ಒಂದು ಸ್ಮಾರ್ಟ್ ಸಿಟಿ ಮಾಡಿದಿರಿ ಆರು ಸಾವಿರ ಕೋಟಿಯಲ್ಲಿ ಒಂದು ಪಕ್ಷಕ್ಕೆ ಅಷ್ಟು ದುಡ್ಡು ಬೇಕೇನು ಒಂದು ಪಕ್ಷಕ್ಕೆ ಅಂದರೆ ಓಪನ್ ಆಗಿ ಭಾರತ ದೇಶದಲ್ಲಿ ಮಹಾ ಮದರ್ ಆಫ್ ಡೆಮಾಕ್ರೆಸಿ ಅನ್ನೋ ಕಾರಣದ್ರೆ ನಾವು ಆರು ಕೋಟಿ ಎತ್ತು ಸಾವಿರ ಕೋಟಿ ಬೇಕು ನಮಗೆ ಎಲೆಕ್ಷನ್ ಗೆಲ್ಲಕ್ಕೆ ಅಂದರೆ ದುಡ್ಡು ಎಲೆಕ್ಷನ್ ಗೆಲ್ಲಕ್ಕೆ ಬೇಕಾ ನಿಮಗೆ ಈಗ ನಮ್ಗೆ ಅರ್ಥ ಆಗ್ತಿದೆಯಲ್ಲ ನಿಮಗೆ ನೀವು ದೇಶದಲ್ಲಿರೋರು ಕೆಲಸ ಕೊಟ್ಟರೋ ಇಲ್ಲೋ ನಿಮ್ಮ ಮನೆ ಟೇಲರ್ಗಂತೂ ಒಳ್ಳೆ ಕೆಲಸ ದಿನಕ್ಕೆ ಐದು ಬಟ್ಟೆ ಕೊಳಿಬೇಕು ಎಲ್ಲಿದೆ ಈ ದೇಶ ಎಲ್ಲಿಗೆ ಹೋಗ್ತಾ ಇದ್ದೀವಿ ನಮಗೆ ಧರ್ಮ ನಮ್ಮ ನಮ್ಮ ಧರ್ಮ ಅವರವರು ಪೂಜೆ ಮಾಡ್ಕೊಳ್ತಾ ಹೋಗ್ತಾರೆ ನೀವು ಆಡಳಿತ ಮಾಡಬೇಕು ಆಡಳಿತ ಮಾಡೋದು ಬಿಟ್ಬಿಟ್ಟು ಅಂದರೆ ಇವತ್ತು ನೋಡಿ ಯಾವ ನಾಚಿಕೆಯ ಮಾನ ಮರ್ಯಾದೆ ಇಲ್ಲದೆ ಅವನು ತೊಗೊಂಡ್ರಂತಲ್ಲ ಅಂತಾರೆ ಅವನು ಏನು ತಿಂತಾನೆ ನೀನು ತಿಂತೀಯನಪ್ಪ ಅವರುಗಳು ಈ ಥರ ಭ್ರಷ್ಟಾಚಾರ ಮಾಡ್ತಿದ್ರು ಆಳ್ವಿಕೆ ನಡೆಸ್ತಿಲ್ಲ ಅನ್ನೋ ಕಾರಣಕ್ಕೆ ಇಳಿಸಿ ನಿನಗೆ ಮುನ್ನೂರು ಸೀಟ್ ಕೊಟ್ಟರೆ ನೀನು ಇಡೀ ಪ್ರಪಂಚದಲ್ಲಿಯೇ ಬಲಶಾಲಿಯಾದ ಪಕ್ಷ ಯಾಕೆಂದ್ರೆ ಅಷ್ಟು ದುಡ್ಡನ್ನು ಮಾಡಿಕೊಂಡು ಅದು ಇಟ್ಕೊಂಡು ಯಾಕಿದು ಅಂದರೆ ನಿಮಗೆ ಬತ್ತಲಾಗ್ತಿದ್ದೀರಿ ನೀವು ಇದು ಜನರಿಗೆ ತಲುಪಬಾರ್ದು ಅಂತ ನೀವು ವೇದಿಕೆ ನೋಡಿ ಅವರು ಒಂದು ಮೊನ್ನೆ ಒಂದು ಇಂಡಿಯಾ ಟಿ ವಿ ಕಾನ್ಕ್ಲೇವ್ನಲ್ಲಿ ಮಹಾಪ್ರಭುಗಳು ಮಾತಾಡ್ತಾರೆ ಒಂದು ಜಿ ಬಿ ಒಂದು ನಲ್ವತ್ತೈವತ್ತು ರೂಪಾಯಿ ಇತ್ತು ಈಗ ಹತ್ತು ರೂಪಾಯಿ ಆಗಿದೆ ಅಂದರೆ ನೀವು ಸಾಮಾನ್ಯ ಜನ ವರ್ಷಕ್ಕೆ ಅದು ಮೂವತ್ತು ಸಾವಿರ ಉಳಿಸ್ತಾ ಇರ್ತದೆ ಸ್ವಾಮಿ ಅದು ಪ್ರಗತಿ ಹದಿನೇಳು ರೂಪಾಯಿ ಇತ್ತು ಒಂದು ಫೋನ್ ಕಾಲು ಈಗ ಒಂದು ರೂಪಾಯಿ ಆಗಿದೆ ಅಂದರೆ ಅದಕ್ಕೆ ನೀವು ಅದು ವೈಜ್ಞಾನಿಕ ಬೆಳೀತಾ ಹೋಗುತ್ತೆ ಕಮ್ಮಿ ಆಗ್ತಾ ಹೋಗುತ್ತೆ ಒಂದು ಅಂಗಡಿನಲ್ಲಿ ತೆಗಿತಾನೆ ಬಟ್ಟೆ ಅಂಗಡಿ ಹತ್ತೆ ಹತ್ತು ಟಿ ಶರ್ಟ್ ಇಟ್ಕೊಂಡಿರ್ತಾನೆ ಒಂದು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿರ್ತಾನೆ ಎರಡು ಜನ ಬಂದರೆ ಅದು ಐನೂರು ರೂಪಾಯಿ ಆಗಿರುತ್ತೆ ನೂರು ಜನ ಬಂದರೆ ಜಾಸ್ತಿ ಮಾಡಿದ್ರೆ ಐವತ್ತು ರೂಪಾಯಿ ಕೊಡ್ತಾನೆ ಅದು ಪ್ರಗತಿ ರೀ ಎಲ್ಲವನ್ನೂ ಜನರ ಮುಂದೆ ಕಣ್ಣಿಗೆ ಮೂದಿ ಏರಿಸಿ ಸುಳ್ಳು ಹೇಳ್ಕೊಂಡೆ ಓಡಾಡಿದ್ರೆ ಹೆಂಗೆ ಅದು ತಪ್ಪಲ್ವಾ ತಪ್ಪು ಜನರಿಗೆ ನೀವು ಮಂಗ ಮಾಡಬಾರ್ದು ದಯವಿಟ್ಟು ಸರ್ ಈಗ ಬಿ ಜೆ ಪಿಯಲ್ಲಿ ಟಿಕೆಟ್ ಘೋಷಣೆ ಆಗ್ತಿದ್ದಂತೆ ರಾಜ್ಯದಲ್ಲಿ ಯಾವ್ದಾದ್ರೊಳಗೆ ಗೊಂದಲ ಕಚ್ಚಾಟಗಳು ಶುರು ಒಂದು ಕಡೆ ಉಸಿರಪ್ಪ ಅವರೇ ಬಂಡಾಯ ಮಾಡ್ತಾರೆ ಈ ಬೆಳವಣಿಗೆ ಬಗ್ಗೆ ಏನು ಹೇಳ್ತಾರೆ ಅವ್ರ ಮನೆ ಸಮಸ್ಯೆ ಅವ್ರ ಬಟ್ಟೆ ಅವ್ರು ತೊಳ್ಕೊಳ್ಳಿ ಅಲ್ವಾ ಯಾರನ್ನು ಉಪಯೋಗಿಸಿದ್ದಾರೆ ಯಾರನ್ನು ಉಪಯೋಗಿಸಿಲ್ಲ ಅಂತ ಇಟ್ಕೊಂಡು ನಾವು ನೋಡಿ ಹಂಗೆ ಹೆಂಗೆ ನಮ್ಗೆ ಯಾಕೆ ನಮ್ಮ ನಮ್ಮ ನರೇಟಿವು ನಮ್ಮ ಆಲೋಚನೆ ಅದಿರಬಾರ್ದು ಅವ್ರ ಮನೆಯೊಳಗೆ ಅವ್ರಿಷ್ಟ ಅವ್ರ ಇಷ್ಟ ನಾವ್ಯಾರು ಹೇಳೋದಕ್ಕೆ ನೀವು ನಿಮ್ಮ ಅಭ್ಯರ್ಥಿ ತಿಳಿಸಿ ಆಮೇಲೆ ಎಲೆಕ್ಷನ್ಗೆ ಬರಲಿ ನೋಡೋಣ ಅವಳೊಳಗೊಳಗೆ ಜಗಳ ಆಡ್ತಿದಾರದು ಹೆಂಗಿದ್ದಾರೆ ಅಂತ ನೋಡಿ ನೋಡಿ ನನಗೆ ಯಾರ ಆಹ್ವಾನ ಬಂದರೂ ನಾನು ನನ್ನ ತುಂಬ ಆತ್ಮೀಯ ಆಳುವ ಪಕ್ಷ ಆದರೆ ಅವನನ್ನು ಪ್ರಶ್ನಿಸೋನು ಯಾಕೆಂದರೆ ಪತ್ರಿಕೋದ್ಯಮ ಇರ್ಬೋದು ಪ್ರಜೆಗಳಿರ್ಬೋದು ನಾವು ನಿರಂತರ ವಿರೋಧ ಪಕ್ಷವಾಗಿರಬೇಕು ಆರಿಸಿದವ್ರ ಹತ್ರ ಕೆಲಸ ಮಾಡಿಸ್ಬೇಕು ಯಾವ ಆಧಾರದ ಮೇಲೆ ನಾವು ಹೋಗಿ ಅವರಿಗೆ ಕ್ಯಾಂಪೇನ್ ಮಾಡಬೇಕು ನಿಲ್ಲಿ ಮಾಡಲಿ ನಾವು ಜನರ ಪರವಾಗಿ ಅವರ ಮಾತುಗಳಲ್ಲಿ ವೈಚಾರಿಕತೆ ಇದೆಯಾ ಅಥವಾ ನಿರುದ್ಯೋಗ ಸಮಸ್ಯೆ ಬಗ್ಗೆ ಏನಾದ್ರು ಮಾತಾಡ್ತೀರ ಅಂತ ಮಾತಾಡ್ತಿದ್ರೆ ಕೇಳ್ತೀವಿ ಏನು ಏನು ಯಾಕೆ ಊಟ ಹಾಕಬೇಕು ಹೇಳಿ ಅಂತ ಕೇಳ್ತೀವಿ ನಾವು ಅದು ನಮ್ಮ ಪ್ರಶ್ನೆ ಆಗಬೇಕೆ ಹೊರತು ಪರವಾಗಿ ಹೋಗೋದ್ರಲ್ಲಿ ಏನಿದೆ ನನಗೆ ಮಹಾಪ್ರಭುಗಳ ಮೇಲೆ ಕೋಪ ಇದೆ ಅನ್ನೋ ಕಾರಣಕ್ಕೆ ಅವರ ಎದುರಿಗಳೆಲ್ಲ ನನ್ನ ಸ್ನೇಹಿತರಾಗೋದು ಬೇಕಾಗಿಲ್ಲ ನಮಗೆ ನನಗೆ ಮಹಾಪ್ರಭುಗಳ ಬಗ್ಗೆ ಕೋಪ ಇರೋದು ಜನರಿಗೆ ಅನ್ಯಾಯ ಆಗ್ತಿದೆ ನಮಗೆ ಅನ್ಯಾಯ ಆಗ್ತಿದೆಯೇ ಹೊರತು ಈ ಪಕ್ಷನ ಬೆಳೆಸ್ಬೇಕು ಅಂತಲ್ಲ ಪಕ್ಷಗಳನ್ನು ಬೆಳೆಸೋದು ನಾವಲ್ಲ ನಾವು ಪ್ರಜೆಗಳು ಅವ್ರ ಕಾರ್ಯಕರ್ತರು ಅವ್ರು ಮಾಡಿಕೊಳ್ಳಿ ಯಾವುದರ ಮಧ್ಯೆ ನಡೀತಿದೆ ಅನ್ನೋದಕ್ಕಿಂತ ಯಾವುದರ ಮಧ್ಯೆ ನಡಿಬೇಕು ಅಂತ ನಾವು ಹೇಳಬೇಕು ಧರ್ಮದ ಬಗ್ಗೆ ನಡಿಬಾರ್ದು ಭ್ರಷ್ಟಾಚಾರದ ಬಗ್ಗೆ ನಡಿಬೇಕು ಏನು ಕೆಲಸ ಮಾಡಿಲ್ವೋ ಅದರ ವಿರುದ್ಧವಾಗಿ ನಡಿಬೇಕು ಇವರು ಏನೇನೋ ಹೇಳ್ತಿರ್ತಾರೆ ಅದನ್ನೆಲ್ಲ ಹೇಳ್ಕೋಬೇಡಿ ನಂಗೆ ಮಾಡಬೇಡಿ ಸುಮ್ಮನೆ ನೀವು ಹನ್ನೊಂದು ದಿನ ಇಪ್ಪತ್ತು ದಿನ ಉಪವಾಸ ಮಾಡ್ಕೊಂಡು ದೇವಸ್ಥಾನ ಸುತ್ತಿದ್ರೆ ಯಾಕೆ ಸುತ್ತಾ ಇದ್ದೀರಿ ಒಂದು ಪ್ರಶ್ನೆ ಮಣಿಪುರದ ಬಗ್ಗೆ ಮಾತಾಡಲ್ಲ ಇವಾಗ ಎಲೆಕ್ಟ್ರಾಲ್ ಬಾಂಡ್ ಬಂದಿದೆ ಇದು ಎಷ್ಟು ದೊಡ್ಡ ಹಗರಣ ಅದ್ರ ಬಗ್ಗೆ ಒಂದು ಪ್ರೆಸ್ ಮೀಟ್ ಕರೆದು ಮಾತಾಡ್ಬೋದಲ್ಲ ನೋಡಿ ನೋಡಿ ಹಿಂಗೆ ಹಿಂಗೆ ಇದು ಇದು ಅಂತಲ್ಲ ಯಾಕಂದರೆ ಕಳ್ಳರು ಅದನ್ನು ಸುಳ್ಳು ಹೇಳಬಾರ್ದು ಇವಾಗ ವಾಟ್ಸಪ್ಗಳಲ್ಲಿ ಅಲ್ಲಿ ಹೌದಂತಲ್ಲ ಮುನ್ನೂರು ಎಂ ಪಿಗಳಿಗೆ ಅಂತ ಹಂಗೆ ಹಂಗ ಕೊಡ್ತಾರೆ ಎಲೆಕ್ಟ್ರಾಲ್ ಬಾಂಡು ಯಾರನ್ನು ಮಂಗ ಮಾಡ್ತಾ ಇದ್ರಿ ಕೂತ್ಕೊಂಡು ಎಲ್ಲಿ ಮಂಗ ಮಾಡ್ತಾಯಿದ್ರಿ ನೀವು ಕೂತ್ಕೊಂಡು ಎರಡು ಸಾವಿರದ ಹತ್ತು ಹತ್ತೊಂಬತ್ತರಿಂದ ಕೊಟ್ಟಿದ್ದೀರಿ ಅದಕ್ಕೆ ಮುಂಚೆ ಒಂದು ವರ್ಷ ಕೊಟ್ಟಿಲ್ಲ ಅದು ಹೊರಗೆ ಬಂದರೆ ಎಷ್ಟು ಬೀಳುತ್ತೆ ಪಿ ಎಮ್ ಕೇರ್ ಫಂಡಿಂದ ಹೊರಗಡೆ ಬಂದರೆ ಎಷ್ಟು ಬೀಳುತ್ತೆ ಮೊನ್ನೆ ಯಾರೋ ಜೆ ಡಿ ಯುನವರು ನಮಗೆ ಗೊತ್ತಿಲ್ಲ ನಮ್ಮ ಆಫೀಸಿಗೆ ಬಂದು ಬಾಗಿಲು ಬಿಟ್ಟು ಹೋದಂತ ಸ್ಯಾಂಟಾ ಕ್ಲಾಸ್ ಬಂದಿ ರೀ ನಿಮಗೆ ನಾ ಕ್ರಿಸ್ಮಸ್ ಬಂತ ನಿಮಗೆ ಅಂದರೆ ಯಾರೋ ಬಂದು ಲಕೋಟಿನಲ್ಲಿ ಹತ್ತು ಕೋಟಿ ಕೊಟ್ಟು ಹೋಗಿಬಿಡ್ತಾರೆ ನಿಮಗೆ ಅದು ಯಾರ್ದು ಅಂತ ಕೇಳಲ್ವಾ ಅದು ದಾವುದ್ ಇಬ್ರಾಹಿಮ್ದ ಕಳ್ಳಿಂದ ಲೂಟಿ ಮಾಡೋಂದ ಕೇಳಲ್ವಾ ನೀವು ಎಲ್ಲ ಅವ್ರು ಕೊಟ್ಟರು ನಾವು ತೊಗೊಂಡ್ವಿ ನೀವೊಂದು ಆಡಳಿತದಲ್ಲಿದ್ದು ಅವ್ನು ಕಳ್ಳತನ ಮಾಡೋನಿಗೆ ಮೋಸ ಮಾಡೋವನು ನಿಮಗೆ ಕೊಡ್ತಿದ್ದಾನೆ ಅಂದರೆ ಏಯ್ ಯಾಕೆ ಕೊಡ್ತಿದೀಯಾ ಯಾಕಂದ್ರೆ ನೀನು ನಿನ್ನನ್ನು ಕೇಳ್ತಾ ಇದೀಯಾ ನಿನ್ನ ಕಾಂಟ್ರಾಕ್ಟ್ಸ್ ಬೇಕು ಕೊಡ್ತಾ ಇದ್ದೀರಿ ತಾನೆ ಹೀಗೆಲ್ಲ ಆಗಲ್ಲ ನೀವು ತಪ್ಪು ನೀವು ದರೋಡೆ ಕೋರರು ದೇಶದ್ರೋಹಿಗಳು ನೀವು ನಾವು ಪ್ರಜೆಗಳಲ್ಲ ನಿಮ್ಮನ್ನು ಪ್ರಶ್ನೆ ಮಾಡಿದ್ರೆ ನಮ್ಮನ್ನು ದೇಶದ್ರೋಹಿ ಮಾಡೋದು ನೀವು ತಪ್ಪು ಮಾಡ್ತಿರೋದು ನೀವು ದೇಶದ್ರೋಹಿಗಳು ಅಂತ ಹೇಳಬೇಕು ಆ ಇಶ್ಯೂಗಳ ಮೇಲೆ ಎಲೆಕ್ಷನ್ ನಡೀಬೇಕು ಬಾಂಡು ತಂತ್ರ ಇದೆಯಾ ಇಡಿನ ಅವ್ರ ಕೈ ಇಡಿ ಇದೆ ಚುನಾವಣೆ ಬಾಂಡ್ ಇದೆ ನಿಮಗೆ ಕಾಣಿಸ್ತಾ ಇದೆಯಲ್ಲ ಈಗ ಬಂದಿರೋ ವರದಿಗಳ ಪ್ರಕಾರ ಅವನ ಮೇಲೆ ಇಡಿ ರೇಡ್ ಆಯಿತು ಅದಾದ ತಕ್ಷಣ ಒಂದು ವಾರದಲ್ಲಿ ಅವನು ನೂರು ರೂಪಾಯಿ ಕೋಟಿ ಬಾಂಡ್ ತೆಗೆದ ಆಮೇಲೆ ಇಡಿ ರೇಡ್ ಇಲ್ಲ ಅಷ್ಟೇ ತಾನೆ ಅಂದರೆ ನೀವು ಹೆದರ್ಸ್ಕೊಂಡು ಕೂಡ ದುಡಿತಾ ಇದ್ದೀರಿ ಅವ್ರಿಗೂ ಕೊಡಿ ಇವ್ರಿಗೂ ಕೊಡಿ ನಮಗೆ ಸ್ವಲ್ಪ ಜಾಸ್ತಿ ಕೊಡಿ ಮುಗೀತು ಕತೆ ಥ್ಯಾಂಕ್ ಯು